ಹರೇ ಕೃಷ್ಣ. ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಶನಿವಾರ, ನನಗೆ ತುಂಬ ಇಷ್ಟವಾದ ವಾರ. ಪೂಜೆ ಮಾಡ್ತಾಯಿದ್ದೆ. ಅಂದರೆ ಬೇಗ ಶುರು ಮಾಡಿದೆ, ವೀಡಿಯೋ ಮಾಡಿಕೊಳ್ಳಿಲ್ಲ ಅಷ್ಟೇ. ಬೇಗ ಕೆಲಸ ಶುರು ಮಾಡಿಕೊಂಡೆ, ಲ್ಯಾಬಿಗೆ ಹೋಗಬೇಕಿತ್ತು. ಹಾಗಾಗಿ ಪೂಜೆ ಮುಗಿಸ್ಬಿಟ್ರೆ ಒಂದು ಸಮಾಧಾನ. ಶನಿವಾರ ಪೂಜೆ ಆಗಿರುತ್ತೆ, ಬೇರೆ ಏನು ಕೆಲಸ ಮಾಡೋದಕ್ಕೂ ಮನಸ್ಸಿರಲ್ಲ. ಪೂಜೆ ಮುಗಿಸ್ಕೊಂಡು ಕಾಫಿ ಎಲ್ಲ ಕುಡಿದು ಆಮೇಲೆ ತಿಂಡಿಗೆ ರೆಡಿ ಮಾಡಿದೆ. ತಿಂಡಿ ಅಂದರೆ ರೊಟ್ಟಿ ಮಾಡೋಣ ಅಂತೆಲ್ಲ ಕಲಸಿಟ್ಟಿದ್ದೀನಿ. ರವೆ ರೊಟ್ಟಿ ಮಾಡ್ಕೊಂಡಿದ್ದೆ. ಸಿಂಪಲಾಗಿ ಎರಡು ಬಾಳೆಹಣ್ಣು ಅಷ್ಟೇ ತರಿಸಿ, ಎರಡು ಬಾಳೆಹಣ್ಣು ಇಟ್ಬಿಟ್ಟು ಪೂಜೆ ಮಾಡ್ಕೊಂಡಿದ್ದೆ. ನೀವೆಲ್ಲ ಹೇಗೆ ಮಾಡ್ತೀರಾ? ಡೈಲಿ ನೈವೇದ್ಯಕ್ಕೆ ಏನಾದರೂ ಮಾಡ್ಕೋತೀರಾ ಅಂತ ತಿಳಿಸಿ. ನೋಡಿ, ಇದು ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡಿದ್ದೆ. ಶನಿವಾರ ಅಂದರೆ ಏನೋ ಒಂಥರ ಪಾಸಿಟಿವ್ ವೈಬು. ರೊಟ್ಟಿ ಮತ್ತು ಸ್ವಲ್ಪ ಒಂದು ನಾಲ್ಕು ಪೀಸ್ ಪಪ್ಪಾಯ, ಸೌತೆಕಾಯಿ, ಇಷ್ಟು ನನ್ನ ತಿಂಡಿ. ನನ್ನ ಮಗಂದು ಸೇಮು. ನಾ ಅದೇ ಸಾಂಬಾರಿಗೆ ನಾನು ಅನ್ನ ಮಾಡ್ಕೊಂಡಿದ್ದೆ. ಸಾಂಬಾರಂದರೆ ಈ ದೇವಸ್ಥಾನದಲ್ಲೆಲ್ಲ ಮಾಡ್ತಾರೆ, ಕಾಳು ತರಕಾರಿ ಸೊಪ್ಪು ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಆ ಥರ ಸಾಂಬಾರು ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು. ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ದೆ. ಅಂದರೆ ರೊಟ್ಟಿನೂ ಅದರಲ್ಲೇ ತಿನ್ಕೋಬೋದು. ಚಟ್ನಿ ಅವ್ನಿಗೆ ಇಷ್ಟ ಆಗಲ್ಲ. ಹೇಗಿದ್ದರೂ ಈರುಳ್ಳಿ, ಸಬ್ಸಿಗೆ ಮತ್ತು ಕ್ಯಾರೆಟ್ ಎಲ್ಲ ಹಾಕಿ ಮಸಾಲೆ ರೊಟ್ಟಿ ಮಾಡಿದ್ದೆ. ಸಾಂಬಾರು ಬೇಕು, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸಾಂಬಾರು ಹಾಕ್ಕೊಂಡು ತಿಂದೆ. ಅವ್ನು ಪ್ಲೇನ್ ರೊಟ್ಟಿ ತುಪ್ಪ ಹಾಕ್ಕೊಂಡೆ ತಿನ್ಕೊಂಡ. ಈ ಥರ ಒಂದು ವೈನ್ ಕಲರು ಟಾಪು ಮತ್ತು ಒಂದು ವೈಟ್ ಕಲರ್ ಪ್ಯಾಂಟು ದುಪ್ಪಟ್ಟ ಹಾಕ್ಕೊಂಡಿದ್ದೆ ಸೆಟ್ ಮಾಡಿಕೊಂಡು. ಚೆನ್ನಾಗಿತ್ತು ಅಂಬ್ರೆಲಾ ಟಾಪ್ ಇದು. ವೈಟ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಬೇರೆ ಯಾವುದು ಅದಕ್ಕೆ ಸೂಟ್ ಆಗೋಲ್ಲ. ಎಂಬ್ರಾಯ್ಡ್ರು ಕೂಡ ವೈಟೇ ಇರೋದು. ತೊಗೊಂಡೊಂದು ಏಳು ವರ್ಷ ಆಯಿತು, ಟಾಪ್ ಮಾತ್ರ ಹಾಗೇ ಇದೆ, ಏನೂ ಒಂಚೂರು ಇದಾಗಿಲ್ಲ, ಕಲರ್ ಕೂಡ ಇದಾಗಿಲ್ಲ, ಸಖತ್ತಾಗಿದೆ. ಸ್ಲೀವ್ಲೆಸ್ ಇತ್ತು, ನಾನು ಸ್ಲೀವ್ನ ಅಟ್ಯಾಚ್ ಮಾಡಿಸ್ಕೊಂಡಿದ್ದೆ. ಸ್ವಲ್ಪ ಇದ್ದಿದ್ದರಿಂದ ಮೆಗಾ ಸ್ಲೀವ್ನೇ ಅಟ್ಯಾಚ್ ಮಾಡಿಸ್ಕೊಂಡಿದ್ದೆ. ಸ್ವಲ್ಪ ಕನಕಾಂಬ್ರ ಹೂವಿತ್ತು, ಅದನ್ನೇ ಮುಡ್ಕೊಂಡು ಹೋಗಿದ್ದೆ. ನಂಗೆ ಹೂವು ಅಂದರೆ ತುಂಬ ಇಷ್ಟ. ಯಾವುದಾದ್ರೂ ಸರಿ ಒಂದು ಹೂವು ಇಟ್ಕೊಂಡ್ರೆ ಒಂಥರ ಖುಷಿಯಾಗುತ್ತೆ. ಅದರಲ್ಲೂ ಪೂಜೆ ಮಾಡಿದ ದಿನ ಹೂ ಮುಡ್ಕೊಳ್ಳಿಲ್ಲ ಅಂದರೆ ಏನೋ ಒಂಥರ ಇದಾಗ್ತಿರುತ್ತೆ. ಲಂಚ್ ಬಾಕ್ಸ್ ತೊಗೊಂಡು ಹೊರಟೆ. ಆದರೆ ನನಗೆ ಶನಿವಾರ ಯಾವ ವೀಡಿಯೋನೂ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ತುಂಬ ಕೆಲಸ ಇತ್ತು ಮನೇಲಿ, ಬಟ್ಟೆ ತೊಳೆಯೋದೆಲ್ಲ, ಅದನ್ನೇ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟೆ. ಇದು ಸಂಡೇ, ನಾವು ಊರಿಗೆ ಹೋಗಬೇಕಿತ್ತು, ಪಿತೃಪಕ್ಷದ ಪೂಜೆ ಇತ್ತು. ಅದಕ್ಕೆ ಫ ನಮ್ದು ಯಾಕೋ ಕೆಟಲ್ ಆನ್ ಆಗ್ತಿರಲಿಲ್ಲ, ಹಾಗಾಗಿ ಪಾತ್ರೆಯಲ್ಲೇ ಬಿಸಿ ನೀರು ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಫಸ್ಟು ಬಿಸಿನೀರು ಕುಡಿದು ಮನೆಯೆಲ್ಲ ಒರೆಸ್ಬಿಟ್ಟಿದ್ದೆ. ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಒರೆಸು ಒರೆಸಿ ರಂಗೋಲೆಲ್ಲ ಹಾಕ್ಕೊಂಡು ಇವಾಗ ಕಾಫಿ ಕುಡಿತಾ ಇದ್ದೀನಿ. ಫಸ್ಟ್ ಕಾಫಿ ಕುಡ್ದು ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂತ ಬಿಸಿ ನೀರು ಕುಡಿತಾ ಇದ್ದೀನಿ. ಬಿಸಿ ನೀರು ಕುಡಿದು ಕಾಫಿ ಕುಡಿದು ಆಮೇಲೆ ಸ್ನಾನ ಪೂಜೆ ಎಲ್ಲ ಮಾಡ್ಕೊಳ್ಳೋದು. ಇದು ಅರಸುಗೆ ಟೀ ಬೇಕು ಅವ್ರಿಗೆ, ನಾವು ಕಾಫಿ ಕುಡಿದ್ರೆ ಅವ್ರು ಟೀ ಕುಡಿತಾರೆ. ಹಾಗಾಗಿ ಅವ್ರಿಗೆ ಫಸ್ಟು ಟೀಗೆ ಇಟ್ಬಿಟ್ರೆ ಅವರು ನಾನು ಕುಡಿಯೋ ಅಷ್ಟರೊಳಗೆ ಅವ್ರದ್ದು ಟೀ ಕುದಿಯುತ್ತೆ. ಅವ್ರು ಇನ್ನೂ ಎದ್ದಿರಲಿಲ್ಲ, ಫಸ್ಟೇ ಮಾಡಿಡ್ತಿದ್ದೀನಿ.
ಎದ್ದ ತಕ್ಷಣ ಅವರು ಕುಡಿದು ಸ್ನಾನಕ್ಕೆ ಹೋಗಲಿ ಅಂತ ಅಂದ್ಬಿಟ್ಟು ನನ್ನ ಮಗನೂ ಎದ್ದಿರಲಿಲ್ಲ, ಅವರಿಬ್ಬರು ಎದ್ದಿರಲಿಲ್ಲ. ನಾನಷ್ಟೇ ಬೇಗ ಎದ್ದಿದ್ನಲ್ಲ, ಮ ಫಸ್ಟ್ ಮನೆ ಒರೆಸ್ಕೊಂಡು ಕಾಫಿ ಕುಡಿತಾ ಇದ್ದೀನಿ. ಆಮೇಲೆ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಆಮೇಲೆ ಕಾಫಿ ಕುಡ್ದಾದ್ಮೇಲೆ ಯಾವ ವೀಡಿಯೋನೂ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ, ಬರೀ ಕೆಲಸನೇ ಆಗೋಯ್ತು, ಪೂಜೆ ಅದು ಇದು ಅಂದ್ಕೊಂಡು. ಹಾಗಾಗಿ ಕಾಫಿ ಕುಡಿದು ಮುಗಿಸಿ ತಿಂಡಿ ಏನೂ ಮಾಡಲಿಲ್ಲ. ತಿಂಡಿ ಅಲ್ಲಿಗೆ ಬನ್ನಿ ಅಂತ ಹೇಳಿದರು, ಬೇಗ ಬಂದುಬಿಡ್ರಿ, ತಿಂಡಿ ಮಾಡ್ಕೊಂಡು ಕುತ್ಕೋಬೇಡ್ರಿ ಅಂತ. ಅಲ್ಲಿ ಪುಳಿಯೋಗರೆ ಮಾಡಿದರು, ಹಾಗಾಗಿ ಅಲ್ಲೇ ತಿನ್ಕೊಂಡಿದ್ದಾಯಿತು. ನೋಡಿ, ಸ್ನಾನ ಪೂಜೆ ಮುಗಿದ್ಬಿಟ್ಟು ಮುಗಿಸ್ಕೊಂಡು ಡೈರೆಕ್ಟು ಅಲ್ಲಿಗೆ ಹೋಗಿ ತಿಂಡಿ ತಿಂದ್ವಿ. ಬಸ್ಸು ತುಂಬ ರಶ್ ಇದ್ದಿದ್ದ ಕಾರಣ ನಾವು ಗಾಡೀಲೇ ಹೋಗಿದ್ವಿ. ಅಂದರೆ ಮನೇಲಿ ಪೂಜೆ ಮಾಡದೆ ಎಲ್ಲೂ ಯಾವ ಕೆಲಸಕ್ಕೂ ಹೋಗಬಾರ್ದಂತೆ, ಮನೆ ದೇವ್ರ ಮನೇಲಿರೋ ದೇವ್ರಿಗೆ ಪರ್ಮಿಷನ್ ತೊಗೊಂಡು ನಾವು ಮುಂದೆ ಹೆಜ್ಜೆ ಇಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಫಸ್ಟ್ ನಾನು ಎಲ್ಲಿಗೆ ಹೊರಟ್ರು, ಯಾವ ದೇವಸ್ಥಾನಕ್ಕೆ ಹೋಗಲಿ ಅಥವಾ ಯಾವುದೇ ಊರಿಗೆ ಹೋಗಲಿ, ಮನೇಲಿ ಪೂಜೆ ಮಾಡದೆ ಬೇರೆ ಎಲ್ಲೂ ಹೋಗೋದೇ ಇಲ್ಲ. ಫಸ್ಟು ಬೆಳಗ್ಗೆನೇ ಪೂಜೆ, ಲ್ಯಾಬಿಗೂ ಅಷ್ಟೇ ಹಾಗೆ ಮಾಡ್ಕೊತಿದ್ದೆ. ನನಗೆಲ್ಲರೂ ಬೈಯೋರು, ಸಂಜೆ ಮಾಡ್ಕೋಬೋದು, ಟೈಮ್ ಇರುತ್ತೆ, ಅಷ್ಟು ಬೇಗ ಎದ್ದು ಯಾಕೆ ಮಾಡಿಬಿಟ್ಟು ಹೋಗಬೇಕು ಅಂತ. ಕೆಲ್ಸಕ್ಕೆ ಹೋದ್ರೂ ಅಷ್ಟೇ ಪೂಜೆ ಮಾಡ್ದಿರ ನಾನು ಹೋಗ್ತಾನೆ ಇರಲಿಲ್ಲ. ಪೂಜೆ ಮಾಡಿಕೊಂಡೆ, ಏನೂ ನೈವೇದ್ಯಕ್ಕೆ ಇಟ್ಟಿರಲಿಲ್ಲ, ಹಾಗೆ ಪೂಜೆ ಮಾಡಿದ್ದೀನಿ ಅಷ್ಟೇ. ಬ್ಲ್ಯಾಕ್ ಕಲರ್ ಒಂದು ಟಾಪ್ ಹಾಕ್ಕೊಂಡಿದ್ದೆ, ಇದು ಕೂಡ ಅಂಬ್ರೆಲಾ ಟಾಪು. ಒಂದು ಯೆಲ್ಲೋ ಕಲರ್ ಲೆಗಿನ್. ಈ ಟಾಪ್ಗೆ ಯಾವ ಪ್ಯಾಂಟ್ ಬೇಕಾದರೂ ಮ್ಯಾಚ್ ಮಾಡ್ಕೋಬೋದು, ಗೋಲ್ಡು, ವೈಟು, ಪಿಂಕು, ಗ್ರೀನ್ ಯಾವ್ದು ಬೇಕಾದರೂ ಮ್ಯಾಚ್ ಮಾಡ್ಕೋಬೋದು. ನಾನು ಎಲ್ಲೋ ಪ್ಯಾಂಟ್ ಹಾಕ್ಕೊಂಡಿದ್ದೆ. ನೋಡಿ ಹೀಗೆ ಹೋಗ್ತಾ ಅಂದರೆ ತಲೆ ಕೂಡ ಇನ್ನೂ ಒಣಗಿರಲಿಲ್ಲ. ಒಂದು ಸಣ್ಣದೊಂದು ದುಪ್ಪಟ್ಟ ಹಾಕ್ಕೊಂಡು ಹೋಗ್ತಿದ್ದೀನಿ. ಅಂದರೆ ಬಿಸಿಲೇನು ಇರಲಿಲ್ಲ, ಸ್ವಲ್ಪ ಗಾಳಿ ಬೀಸ್ತಾ ಇತ್ತು, ಮೋಡದ ಥರ ಇತ್ತು. ಅದಕ್ಕೆ ಆ ದುಪ್ಪಟ್ಟನ ಕಿವಿ ಕಟ್ಕೊಂಬಿಟ್ಟೆ. ಗಾಳಿ ಹೋದರೆ ಮತ್ತೆ ತಲೆನೋವು ಬಂದುಬಿಡುತ್ತೆ ಅಂತ. ಆದರೂ ನಂಗೆ ತಲೆನೋವು ಬಂತು ಅವತ್ತು, ಏನು ಮಾಡೋಕ್ಕಾಗಲ್ಲ. ಆ ಕಡೆಯಿಂದ ಬರ್ತಾನೂ ನಾನು ಬೈಕಲ್ಲೇ ಬಂದಿದ್ದು ನಾವಿಬ್ಬರು, ಹಾಗಾಗಿ ತಲೆನೋವು ಬಂತು. ಯಾವುದು ಗಾಡಿ ಇರಲಿಲ್ಲ, ಸಂಡೇ ಆದ್ರೂ ಫುಲ್ ರೋಡ್ ಖಾಲಿ ಇತ್ತು. ನೋಡಿ, ನಾನೆಲ್ಲ ಫುಲ್ ಬ್ಯುಸಿ ಇರುತ್ತೆ ಸಂಡೇ ಟೈಮು ಅಂದ್ಕೊಂಡಿದ್ದೆ, ಏನಿರಲಿಲ್ಲ. ಸಂಡೇ ಏನು ಖಾಲಿ ಖಾಲಿ ಇತ್ತು, ಏನೂ ಬ್ಯುಸಿ ಏನಿರಲಿಲ್ಲ. ಆರಾಮಾಗೆ ಹೋಗ್ತಾ ಇದ್ದೀವಿ, ನಿಧಾನಕ್ಕೆ ಹೋಗ್ತಾನೆ ನಾನು ಕೂತ್ಕೊಂಡ್ರೆ. ಬಟ್ ಅವನು ಒಬ್ಬನೇ ಆದರೆ ಫಾಸ್ಟಾಗಿ ಹೋಗ್ತಾನೆ. ಮತ್ತು ಅಲ್ಲಿ ಹೋದ್ಮೇಲೆ ಯಾವ ವೀಡಿಯೋನೂ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ, ಅಂದರೆ ಮರ್ತೇ ಹೋಯಿತು ಕೆಲಸದಿದ್ರಲ್ಲಿ. ಇದು ನನ್ನ ಕೋ ಸಿಸ್ಟರ್ ಮಾಡಿದರು ವೀಡಿಯೋ, ಪೂಜೆ ಮಾಡಿದ್ಮೇಲೆ ಅದನ್ನು ನಾನು ಕಳಿಸ್ಕೊಂಡು ಆ್ಯಡ್ ಮಾಡ್ತಿದ್ದೀನಿ. ಈ ಥರ ಇತ್ತು. ಇದು ನಮ್ಮ ಮಾವ, ಆ ಕಡೆ ಅವ್ರ ತಂದೆ ಮತ್ತು ಅವ್ರ ತಾಯಿ. ನಾನು ಎಲ್ರದ್ದು ಆದಮೇಲೆ ಲಾಸ್ಟಿಗೆ ಪೂಜೆ ಮಾಡಿದ್ವಿ. ಯಾಕೆ ಅಂದರೆ ಕಿಚನ್ ಡಿಪಾರ್ಟ್ಮೆಂಟಿಗೆ ಸೇರ್ಕೊಂಡ್ಬಿಟ್ಟಿದ್ವಿ, ಗೊತ್ತಲ್ಲ, ಒಬ್ಬರು ತಪ್ಪಿದ್ರೆ ಒಬ್ಬರು ಮಾಡಬೇಕು. ಅದಕ್ಕೆ ಪೂಜೆ ಮಾಡೋ ಒಂದು ಐದು ನಿಮಿಷ ಆಚೆ ಹೋಗಬೇಕು ಅಂದ್ಬಿಟ್ಟು ಪೂಜೆ ಮಾಡು ಒಬ್ಬರಾದ್ಮೇಲೆ ಒಬ್ಬರು ಪೂಜೆ ಮಾಡಿದರು. ನಾನು ಆಮೇಲೆ ಲಾಸ್ಟಿಗೆ ಹೋಗಿ ಪೂಜೆ ಮಾಡಿಬಿಟ್ಟು ಆಚೆ ಹೋದ್ವಿ. ಆಮೇಲೆ ಬಂದವ್ರಿಗೆಲ್ಲ ಊಟ ಬಡಿಸಿ ನಾವು ಸ್ವಲ್ಪ ತಿಂದ್ಕೊಂಡು ಬರೋಷ್ಟೊತ್ತಿಗೆ ಆರು ಕಾಲು ಆಗಿಬಿಟ್ಟಿತ್ತು. ನನ್ನ ಮಗಂದು ಒಂದೇ ಅರ್ಜೆಂಟು ನೋಡಿ, ಬಂದು ಗಾಳೀಲಿ ಬಂದಿದ್ದಕ್ಕೋ ಏನೋ ತಲೆನೋವು ಶುರುವಾಗ್ಬಿಟ್ಟಿತ್ತು ಆಲ್ರೆಡಿ. ಕಾಫಿ ಕುಡಿದು ಬಿಗ್ ಬಾಸ್ ಶುರುವಾಗಿತ್ತು. ನಮಗಿನ್ನ ಟೈಮ್ ಪಾಸಿಗೆ ಒಳ್ಳೆ ಪ್ರೋಗ್ರಾಮು, ಹಾಗಾಗಿ ಅದನ್ನು ಸ್ಟಾರ್ಟಿಂಗಿಂದ ನೋಡ್ತಾ ಇದ್ದಾನೆ. ನಾನು ನೋಡಿಕೊಂಡು ಹಾಗೆ ಮುಗಿಸ್ಕೊಂಡು ಆ ದಿನ ಹಾಗೆ ಕಳೀತು. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching.